ಬೆಂಗಳೂರಿನ ಚಿತ್ರಮಂದಿರಗಳಲ್ಲಿ ತಮಿಳಿನ vijay ಅಭಿನಯದ ಗೋಟ್ ಚಿತ್ರ ಬಿಡುಗಡೆಯಾಗಿದೆ. ದೊಡ್ಡ ಮಟ್ಟದಲ್ಲೇ ಬಿಡುಗಡೆಯಾಗಿದೆ ಅನ್ನಬೇಕು. ಮೊದಲ ಬಾರಿಗೆ ಸಾವಿರದ ನೂರ ಎಂಟು ಶೋಗಳನ್ನು ಏರ್ಪಡಿಸಲಾಗಿದೆ ಮೊದಲ ದಿನ. ಮುಂದಿನ ದಿನಗಳಲ್ಲಿ ಹೆಚ್ಚಾಗಲೂಬಹುದು. ಮಲ್ಟಿಪ್ಲೆಕ್ಸ್ಗಳಲ್ಲಂತೂ ಅವರದೇ ಹವಾ, ತಮಿಳು ಚಿತ್ರರಂಗದ್ದೇ ಹವಾ. ಕನ್ನಡ ಚಿತ್ರರಂಗಗಳು, ಕನ್ನಡ ಚಿತ್ರಗಳು ಮೂಲೆ ಗುಂಪಾಗಿದೆ. ಮೊನ್ನೆ ಬಿಡುಗಡೆಯಾಗಿ ಯಶಸ್ಸಿನ ಪಯಣದಲ್ಲಿ ಸಾಗುತ್ತಿದ್ದ ಕೃಷ್ಣಂ ಪ್ರಣಯಸಖಿ ಆಗಿರ್ಬೋದು, ಭೀಮಾ, ಈ ಚಿತ್ರಗಳ ಶೋಗಳು ಕಡಿಮೆಯಾಗಿದೆ. ಎಲ್ಲ ಕಡೆ ಬಿಡುಗಡೆಯಾಗಿದೆ. ಆದರೆ ತಮಿಳಲ್ಲಿ ಎಂಟುನೂರು ಚಿತ್ರಮಂದಿರಗಳಲ್ಲಿ ಎಂಟುನೂರು ಶೋಗಳನ್ನು ಏರ್ಪಡಿಸಲಾಗಿದೆ. ತೆಲುಗು ಎಪ್ಪತ್ನಾಲ್ಕು ಕೂಡ ಶೋ ಆಗಿದೆ ಅಲ್ಲಿ. ಆದರೆ ಇಲ್ಲಿ ಮಾತ್ರ ಸಾವಿರದ ನೂರ ಎಂಟು ಶೋಗಳು, ಅದು ಬುಕ್ಕಿಂಗ್ ಆಗಿದೆ. ಹೀಗಾದರೆ ಕನ್ನಡ ಚಿತ್ರರಂಗದ ಕತೆ ಏನು? ಗೋಟ್ ಚಿತ್ರದ ಟಿಕೆಟ್ಟಿನ ವಿಷಯಕ್ಕೆ ಬಂದರೆ ಇಲ್ಲಿ ಇನ್ನೂರು, ಇನ್ನೂರೈವತ್ತು, ಒಂಬೈನೂರು, ಸಾವಿರದ ಆರುನೂರುವರೆಗೆ ಇದೆ, ಬುಕ್ಕಿಂಗ್ ಆಗಿದೆ ಟಿಕೆಟ್ಗಳು ಕೆಲವು ಕಡೆ. ಆದರೆ ತಮಿಳ್ನಾಡಲ್ಲಿ ಎಷ್ಟಿದೆ ಅಂದರೆ ಅರವತ್ತು ರೂಪಾಯಿ ಇದೆ. ಒನ್ ಟು ಡಬಲ್ ಅಲ್ಲ, ತ್ರಿಬಲು ಜಾಸ್ತಿನೇ ಇದೆ, ಆದರೂ ಬುಕ್ಕಿಂಗ್ ಆಗಿದೆ. ಈಗ ತಾನೇ ಕನ್ನಡ ಚಿತ್ರರಂಗ ಸ್ವಲ್ಪ ಮಟ್ಟಿನ ಚೇತರಿಕೆ ಕಾಣ್ತಾ ಇತ್ತು. ಎರಡು ಚಿತ್ರಗಳು ಯಶಸ್ಸಿನತ್ತ ಸಾಗಿದ ಮೇಲೆ ಉಳಿದವರಿಗೂ ಒಂದು ಚಿತ್ರ ಬಿಡುಗಡೆಯ ಆಸೆ ಬಂದಿತ್ತು, ಬಿಡುಗಡೆ ಆದರೆ ಜನ ನೋಡ್ತಾರೆ ಅನ್ನೋದು. ಆದರೆ ಈ ರೀತಿ ಥಿಯೇಟರ್ ಸಿಗದೇ ಇದ್ದಾಗ ಚಿತ್ರ ಬಿಡುಗಡೆ ಮಾಡುವುದು ಹೇಗೆ ಅಂತ ನಿರ್ಮಾಪಕರು, ನಿರ್ದೇಶಕರು ಯೋಚನೆ ಮಾಡ್ತಾ ಇದ್ದಾರೆ. ಮೊನ್ನೆ ಬಿಡುಗಡೆಯಾದ ಕೃಷ್ಣಂ ಪ್ರಣಯಸಖಿ, ಭೀಮಾ ಹಾಗೆ ಲಾಫಿಂಗ್ ಬುದ್ಧ ಕೂಡ ಒಳ್ಳೆ ರೀತಿಯ ಕಲೆಕ್ಷನ್ ಮಾಡ್ತಾ ಇದೆ. ಕನ್ನಡ ಚಿತ್ರರಂಗಕ್ಕೆ ಮೊದಲ ಅವಕಾಶ ಅಂತ ಕನ್ನಡದಲ್ಲಿ ಕನ್ನಡ ನಿರ್ಮಾಪಕರು, ನಿರ್ದೇಶಕರು, ವಾಣಿಜ್ಯ ಮಂಡಳಿ ಒಂದು ನಿರ್ಧಾರ ಮಾಡಬೇಕು. ಆಗಲೇ ಕನ್ನಡ ಚಿತ್ರರಂಗ ಉಳಿಲಿಕ್ಕೆ ಸಾಧ್ಯ. ಇಲ್ಲಾಂದರೆ ತಮಿಳು, ತೆಲುಗು ದೊಡ್ಡ ಹೀರೋಗಳ ಸಿನಿಮಾಗಳು ಬಿಡುಗಡೆಯಾದಾಗ ಬೆಂಗಳೂರಲ್ಲಿ ಚಿತ್ರಮಂದಿರ ಸಿಗೋದು ಕಷ್ಟ ಕನ್ನಡ ಚಿತ್ರಗಳಿಗೆ. ಆನಂತರ ಇಲ್ಲಿನ ರಿಪೋರ್ಟ್ ತಗೊಳ್ತಾರೆ. ಇಲ್ಲಿ ಸಿನಿಮಾ ಚೆನ್ನಾಗಿದ್ದರೆ ಸಿನಿಮಾ ನೋಡ್ತಾರೆ, ಎಲ್ಲ ಭಾಷಿಗರು ನೋಡ್ತಾರೆ, ಹಾಗಾಗಿ ಸಕ್ಸಸ್ ಆಗುತ್ತೆ. ಇಲ್ಲಿ ಯಾವ ಸಿನಿಮಾ ಗೆದ್ದಿತು ಆ ಸಿನಿಮಾ ಸಕ್ಸಸ್ ಆದಾಗೆ ಅಂತ ಸಿನಿಮಾ ಪಂಡಿತರು ಹೇಳ್ತಾರೆ. ಆದರೆ ಕನ್ನಡ ಚಿತ್ರಗಳಿಗೆ ಅವಕಾಶ ಮೊದಲು, ನಂತರ ಉಳಿದ ಚಿತ್ರಗಳು ಅಂತ ಇಲ್ಲಿ ಒಂದು ತೀರ್ಮಾನ ತಗೊಳ್ಳದೇ ಇದ್ದರೆ ಮುಂದಿನ ದಿನಗಳಲ್ಲಿ ತುಂಬ ಕಷ್ಟ ಇದೆ.